ಗೃಹಲಕ್ಷ್ಮಿಯರಿಗೆ ಉಚಿತ ಸೋಲಾರ್ ಸ್ಟವ್ ವಿತರಣೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಮತ್ತು 23ನೇ ಕಂತಿನ ಹಣದ ಜಮೆ ಬಗ್ಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅನ್ನುವಂತಹ ಮಾಹಿತಿ ಇದೆ. ಹಾಗೂ ಇಲ್ಲಿ ನೋಡಿ, ನೀವು ಗೃಹಲಕ್ಷ್ಮಿಯರಾಗಿದ್ರೆ ಅಥವಾ ನಿಮ್ಮ ಬಳಿ ರೇಷನ್ ಕಾರ್ಡು ಇತ್ತು ಅಂತಂದ್ರೆ ಇಲ್ಲಿ ಉಪ್ಪು ಹೌದು, ಸಕ್ಕರೆ ಹೌದು, ಅಡುಗೆ ಎಣ್ಣೆ ಹಾಗೂ ತೊಗರಿ ಬೇಳೆ ಮತ್ತು ರಾಗಿ. ನೋಡಿ, ಇಲ್ಲಿ ತೊಗರಿ ಬೇಳೆ ಅಥವಾ ರಾಗಿ, ಇವು 5ರಿಂದ 6 ವಸ್ತುಗಳು ನಿಮಗೆ ಉಚಿತವಾಗಿ ಸಿಗ್ತವೆ. ಇದರ ಜೊತೆ ಸೋಲಾರ್ ಸ್ಟವ್ ವಿತರಣೆ ಮಾಡಲಾಗುತ್ತಿದೆ. ಈ ಸೋಲಾರ್ ಸ್ಟವ್ ವಿತರಣೆ ಏನಿದೆಲ್ಲ, ಇದು ಎಲ್ಲಾ ಗೃಹಲಕ್ಷ್ಮಿಯರಿಗೆ ಸಿಗುತ್ತೆ. ಈ ವಿಡಿಯೋದಲ್ಲಿ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಸಂಬಂಧಿಸಿದಂತೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಎಲ್ಲಾ ಮಹಿಳೆಯರು ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ ಇದಾಗಿರುತ್ತೆ. ಹಾಗೂ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ಯಾರ ಬಳಿ ರೇಷನ್ ಕಾರ್ಡ್ ಇದೆ ಅವರಿಗೆ ಈ ಒಂದು ಮಾಹಿತಿಯನ್ನ ತಪ್ಪದೇ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ ಹಾಗೂ ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಗೃಹಲಕ್ಷ್ಮಿ ಫಲಾನುಭವಿಗಳ ಸರದಿ ಇವಾಗ 23ನೇ ಕಂತು. ಇದುವರೆಗೂ 22ನೇ ಕಂತಿನ ಹಣದವರೆಗೂ 44,000 ರೂಪಾಯಿಯನ್ನ ಪಡೆದಿದ್ದೀರಾ. ಮತ್ತು ಸರ್ಕಾರದಿಂದ ಮುಖ್ಯ ಸೂಚನೆಯನ್ನು ಕೂಡ ಎಲ್ಲ ಗೃಹಲಕ್ಷ್ಮಿಯರಿಗೆ ಕೊಟ್ಟಿದ್ದಾರೆ. ಏನಂದ್ರೆ ನೀವು ಶಾಕ್ ಆಗಬಹುದು, ಇಲ್ಲಿ 24ನೇ ಕಂತು ಇಲ್ಲಿ ಬರುವುದಿಲ್ಲ ಅನ್ನುವಂತಹ ಮಾಹಿತಿ ಸ್ವತಃ ಸರ್ಕಾರನೇ ಇಲ್ಲಿ ಎಲ್ಲಾ ಫಲಾನುಭವಿಗಳಿಗೆ ತಿಳಿಸಿದೆ. ಇದನ್ನು ಕೂಡ ನಾನು ನಿಮಗೆ ಸ್ಪಷ್ಟಪಡಿಸ್ತೇನೆ. ನೋಡಿ, ಯಾವ ಯಾವ ಜಿಲ್ಲೆಗಳಿಗೆ ಬೇಗ ಬರುತ್ತಿದೆ ಈ 23ನೇ ಕಂತಿನ ಹಣ ಅಂತ ನೋಡ್ತಾ ಹೋಗೋಣ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಬಂದಿರುವಂತಹ ಎಲ್ಲಾ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ನೋಡಿ, ನನ್ನೊಂದು ಚಿಕ್ಕ ರಿಕ್ವೆಸ್ಟ್ ಏನಂದ್ರೆ, ಈ ವಿಡಿಯೋ ಏನು ನೀವು ನೋಡ್ತಾ ಇದ್ರಲ್ಲ, ಇದನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ, ನಾನು ಹೇಳೋದು ನಿಮ್ಗೆ ಅರ್ಥ ಆಗುತ್ತೆ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ 23ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ನೋಡಿ, ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ರು, ಈ 23ನೇ ಕಂತಿನ ಹಣವನ್ನ ಇಲ್ಲಿ ಇದೇ ತಿಂಗಳು ಕೊನೆಯ ಒಂದು ವಾರದ ಒಳಗಾಗಿ ಎಲ್ಲಾ ಫಲಾನುಭವಿಗಳ ಖಾತೆಗಳಿಗೆ ಹಣವನ್ನ ಜಮೆ ಮಾಡ್ತವೆ ಅಂತ. ಆದ್ರೆ ಯಾರ ಒಂದು ಖಾತೆಗಳಿಗೂ ಕೂಡ ಹಣ ಜಮೆ ಆಗಿಲ್ಲ. ಮತ್ತು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಿಂದಿನ ಕಂತುಗಳ ಬಾಕಿ ಹಣ, ಅಂದ್ರೆ ಉದಾಹರಣೆಯಾಗಿ ಹೇಳೋದಾದ್ರೆ 22ನೇ ಕಂತು ಜಮೆ ಆಗದಿದ್ದರೆ ಮುಂದಿನ ಕಂತುಗಳ ಹಣ ಬರುವುದಿಲ್ಲ ಇಲ್ಲಿ ಎಂದು ಇಲ್ಲಿ ಸ್ವತಃ ಸ್ಪಷ್ಟವಾಗಿದೆ ಎಂದು ತಿಳಿಸಲಾಗಿದೆ. ಹೌದು, ಏನಂದ್ರೆ ನಿಮ್ಗೆ ಇವಾಗ 23ನೇ ಕಂತಿನ ಹಣ ನಿಮ್ಗೆ ಬರಬೇಕು ಅಂತಂದ್ರೆ ನಿಮ್ಗೆ 22ನೇ ಕಂತಿನ ಹಣ ಕಂಪಲ್ಸರಿ ಬಂದಿರಲೇಬೇಕು. ಇಂತಹ ಫಲಾನುಭವಿಗಳಿಗೆ ಮಾತ್ರ 23ನೇ ಕಂತಿನ ಹಣ ಬರುತ್ತೆ. ನೋಡಿ, ನಿಮ್ಗೆ ಕೊನೆಯದಾಗಿ ಯಾವ ಒಂದು ಕಂತಿನ ಹಣ ಬಂತು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಮತ್ತು ಇಲ್ಲಿ 24ನೇ ಕಂತಿನ ಹಣ, 23ನೇ ಕಂತಿನ ಹಣ ಬಂದ್ರೂ ಕೂಡ 24ನೇ ಕಂತಿನ ಹಣ ಹಾಕೋದಿಲ್ಲ ಅಂತ ಇಲ್ಲಿ ಸರ್ಕಾರದಿಂದ ಮಾಹಿತಿ ಬಂದಿರುವಂತದ್ದು. ಯಾರಿಗೆ ಅಂತಂದ್ರೆ ಅನೇಕ ರೇಷನ್ ಕಾರ್ಡ್ಗಳು ರದ್ದಾಗುತ್ತಿವೆ. ಹೌದು, ಸುಖ ಸುಮ್ಮನೆ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇದಾವೆ. ನಿಮ್ಮ ಮನೆಗೂ ಕೂಡ ಬಂದಿರ್ತಾರೆ, ನೀವು ಏನ್ ಕೆಲಸ ಮಾಡ್ತಾ ಇದ್ರ, ನಿಮ್ಮ ಒಂದು ಜಾತಿ ಯಾವುದು ಅಂತ ಕೇಳಿ ಹೋಗಿರ್ತಾರೆ. ನೋಡಿ, ಇದೆಲ್ಲ ಉದ್ದೇಶ ಏನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನಂದ್ರೆ ರೇಷನ್ ಕಾರ್ಡ್ಗಳು ಸುಖ ಸುಮ್ಮನೆ ಡಿಲೀಟ್ ಆಗ್ತಾ ಇದಾವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆಹಾರ ಇಲಾಖೆಗೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಲು ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ ಎಂದು ಹೇಳಲಾಗಿದೆ. ರೇಷನ್ ಕಾರ್ಡ್ ರದ್ದಾಗಲು ಮುಖ್ಯ ಕಾರಣಗಳನ್ನು ಕೂಡ ತಿಳಿಸಲಾಗಿದೆ.
ರೇಷನ್ ಕಾರ್ಡ್ ರದ್ದಾಗಲು ಮುಖ್ಯ ಕಾರಣ ಏನಂತಂದ್ರೆ, ಒಂದೇ ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ರೇಷನ್ ಕಾರ್ಡ್ ಹೊಂದಿದವರಿಗೆ ಡಿಲೀಟ್ ಆಗುತ್ತೆ. ಮತ್ತು ರೇಷನ್ ಕಾರ್ಡ್ ಇದ್ದರೂ ರೇಷನ್ ತೆಗೆದುಕೊಳ್ಳುವುದು ಅವಶ್ಯಕತೆ ಇಲ್ಲದಿದ್ದವರಿಗೆ, ಏನಂದ್ರೆ ನಿಮ್ಮ ಬಳಿ ರೇಷನ್ ಕಾರ್ಡ್ ಇರುತ್ತೆ, ಆದ್ರೆ ನೀವು ಪ್ರತಿ ತಿಂಗಳು ಕೂಡ ಹೋಗಿ ರೇಷನ್ ಅನ್ನ ತೆಗೆದುಕೊಂಡು ಬರೋದಿಲ್ಲ, ಇಂಥವರಿಗೆ ಇಲ್ಲಿ ಅವಶ್ಯಕತೆ ಇಲ್ಲದಿದ್ದರೆ ಅಥವಾ ವಲಸೆ ಹೋಗಿದ್ದರೆ, ಆಹಾರ ಇಲಾಖೆಯ ಪ್ರಕಾರ ರೇಷನ್ ತೆಗೆದುಕೊಳ್ಳದಿದ್ದರೆ ರೇಷನ್ ಕಾರ್ಡ್ ರದ್ದು ಮಾಡಲಾಗುತ್ತಿದೆ ಅಂತ ಸರ್ಕಾರದಿಂದ ಆಹಾರ ಇಲಾಖೆಯಿಂದ ಮಾಹಿತಿ ಸ್ಪಷ್ಟವಾಗಿದೆ. ಮತ್ತು ಮನೆಯಲ್ಲಿ 4 ಚಕ್ರದ ವಾಹನಗಳು ಅಥವಾ ಸರ್ಕಾರಿ ನೌಕರರು ಇದ್ದರೆ ಅಥವಾ ನೀವು ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇರೋರು ಆಗಿದ್ರೆ ಮತ್ತು ಇಲ್ಲಿ BPL ration card APL ಕಾರ್ಡ್ಗೆ ಪರಿವರ್ತನೆಯಾಗುತ್ತದೆ ಅಥವಾ APL card ರದ್ದಾಗುತ್ತೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗೂ ನಿಮಗೆಲ್ಲರಿಗೂ ಕೂಡ ಸರ್ಕಾರದಿಂದ ಪ್ರಮುಖ ಸೂಚನೆಯನ್ನು ಕೂಡ ಕೊಡಲಾಗಿದೆ. ರೇಷನ್ ಕಾರ್ಡ್ ಸ್ಥಿತಿ ಅಂದ್ರೆ eKYC ಮತ್ತು ಆಧಾರ್ ಲಿಂಕ್ ಆಗಿದೆಯಾ ಎಂದು ಆಹಾರ ಇಲಾಖೆಯ ವೆಬ್ಸೈಟ್ ನಲ್ಲಿ ಪರಿಶೀಲಿಸಿಕೊಳ್ಳಬಹುದು. ನಾನು ಬೇಕಾದ್ರೆ ನಿಮಗೆ ಕೆಳಗಡೆ ಲಿಂಕ್ ಅಂತ ಕೊಟ್ಟಿರ್ತೇನೆ, ಚೆಕ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇಲ್ಲಿ ಅನ್ನಭಾಗ್ಯ ಯೋಜನೆಯಿಂದ ಬಹಳಷ್ಟು ಜನ ಬಡವರಿಗೆ ಉಪಯೋಗವಾಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದುವರೆಗೂ ನಾವು ಕೇಳ್ತಾ ಇದ್ದೇವೆ. ಇನ್ ಮುಂದೆನೂ ಕೂಡ ಉಪಯೋಗ ಆಗುತ್ತೆ. ಆದ್ರೆ ಇಲ್ಲಿ ರೇಷನ್ ಕಾರ್ಡ್ ಇಂದ ಏನಾಗುತ್ತೆ ನೋಡೋಣ. ಹಾಗೆ ಇವಾಗ ಬನ್ನಿ ನಮ್ಮ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ. ವೀಕ್ಷಕರೇ, ವಿಡಿಯೋ ನೋಡ್ತಾ ಇರುವಂತಹ ಎಲ್ಲಾ ಫಲಾನುಭವಿಗಳು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೆ ಇದುವರೆಗೂ ಕೂಡ 22ನೇ ಕಂತಿನ ಹಣ ಕೊನೆಯದಾಗಿ ಬಂದಿದೆ. ಇವಾಗ 23ನೇ ಕಂತಿನ ಹಣ ನಿಮಗೆ ಬರಬೇಕು. ಈ 23ನೇ ಕಂತಿನ ಹಣ ಏನಿದೆ ಅಲ್ಲ, ಇದು ಗೃಹಲಕ್ಷ್ಮಿ ಯೋಜನೆಯ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಜಮೆ ಆಗುತ್ತೆ. ಇದು ಈ ಒಂದು ತಿಂಗಳ ಮೊದಲನೆಯ ವಾರದಲ್ಲಿ ಜಮೆ ಆಗುವಂತಹ ಸಾಧ್ಯತೆ ಇದೆ. ಹಾಗೂ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಇಲ್ಲಿ 5 ವಸ್ತುಗಳನ್ನ ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದ್ರ ಏನೇನಂತಂದ್ರೆ ಇಲ್ಲಿ 5 ಕೆಜಿ ಅಕ್ಕಿ ನಿಮಗೆ ಕೊಡ್ತಾರೆ ಮತ್ತು ಉಪ್ಪು, ಸಕ್ಕರೆ, ಅಡುಗೆ ಎಣ್ಣೆ, ತೊಗರಿ ಬೇಳೆ, ರಾಗಿ ಸಿಗುತ್ತೆ. ಈ ತೊಗರಿ ಬೇಳೆ ಅಥವಾ ರಾಗಿಯಲ್ಲಿ ನೀವು ಯಾವ್ದಾದ್ರು ಒಂದನ್ನ ನೀವು ಚಾಯ್ಸ್ ಮಾಡಿ ನೀವು ತಗೊಳ್ಬಹುದು. ಏನಂತಂದ್ರೆ ಇವಾಗ ಉತ್ತರ ಕರ್ನಾಟಕದ ಸೈಡು ಇವಾಗ ರಾಗಿ ಅಥವಾ ಜೋಳವನ್ನ ಜಾಸ್ತಿ ಇಲ್ಲಿ ಅವರು ಆಹಾರಕ್ಕೆ ಸ್ವೀಕರಿಸುತ್ತಾರೆ, ಅಥವಾ ದಕ್ಷಿಣ ಕರ್ನಾಟಕದಲ್ಲಿ ರಾಗಿಯನ್ನ ಜಾಸ್ತಿ ಸೇವನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ಪ್ರದೇಶದ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಒಂದು ಪದಾರ್ಥಗಳು, 5 ವಸ್ತುಗಳು. ಇದು ಇಂದಿರಾ ಕಿಟ್ ಅಂತ ಒಂದು ಬ್ಯಾಗ್ ಇರುತ್ತೆ, ಆ ಕಿಟ್ ಅಲ್ಲಿ ನಿಮಗೆ ಇವು ಉಚಿತವಾಗಿ ಸಿಗ್ತವೆ. ಇವು ಯಾವಾಗಿಂದ ಸಿಗ್ತವೆ ಅಂತ ತಿಳಿಸಿಕೊಡ್ತಾನೆ ನೋಡಿ. ಇವು ಇದೇ ತಿಂಗಳು ಏನಂತಂದ್ರೆ 15ನೇ ತಾರೀಕು. ಹೌದು ವೀಕ್ಷಕರೇ, ಇದೇ ತಿಂಗಳು 15ನೇ ತಾರೀಕಿನಂದು ಎಲ್ಲಾ ಫಲಾನುಭವಿಗಳಿಗೆ ಈ 5 ವಸ್ತುಗಳು ಉಚಿತವಾಗಿ ಸಿಗ್ತವೆ. ನೋಡಿ, ನಿಮ್ಗೆ ನಿಮ್ಮ ಒಂದು ಸೊಸೈಟಿ ಅಂತ ಹೇಳ್ಬೋದು ನೀವು, ಅಥವಾ ಇಲ್ಲಿ ಪಡಿತರ ಅಂಗಡಿಗಳು ಅಂತ ಹೇಳ್ಬೋದು. ನೀವು ಅಲ್ಲಿ ಹೋದಾಗ ನಿಮ್ಗೆ ಹೇಳ್ತಾರೆ, ಇಲ್ಲ ಈ ತಿಂಗಳು ಬಂದಿಲ್ಲ ಅಂತ. ನೋಡಿ, ನವೆಂಬರ್ 15 ಅನ್ನುವಂತಹ ಒಂದು ಪ್ರಮುಖ ದಿನಾಂಕವನ್ನ ನೀವು ನೆನಪಿಟ್ಕೊಳ್ಬಹುದು. ನೋಡಿ, ಈ ಒಂದು ದಿನಾಂಕದಿಂದ ನಿಮ್ಗೆ ಇದನ್ನ ಕೊಡಲಾಗುತ್ತಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದಾವೆ. ನೋಡಿ, ನಿಮ್ಗೆ ಕೊಡ್ತಾ ಇದಾರಾ ಇಲ್ವಾ ಅಂತ ಒಂದ್ಸರಿ ಕನ್ಫರ್ಮೇಶನ್ ಮಾಡ್ಕೊಂಡು ನನಗೆ ತಿಳಿಸಿ. ನಾನು ಇದನ್ನ ಆಹಾರ ಇಲಾಖೆಗೆ ಮುಟ್ಟುವಂತಹ ಕೆಲಸವನ್ನ ಮಾಡ್ತೇನೆ. ಹಾಗೆ ನೋಡಿ, ನಿಮ್ಗೆ ಎಲ್ಲರಿಗೂ ಕೂಡ ಕೊಟ್ಟು ನಿಮಗೂ ಕೂಡ ಕೊಡ್ಲಿಲ್ಲ ಅಂತಂದ್ರೆ ನೀವು ಆಹಾರ ಇಲಾಖೆಯ ಹೆಲ್ಪ್ಲೈನ್ ನಂಬರ್ ಇರುತ್ತೆ, ನೀವು ಖಂಡಿತ ಅದಕ್ಕೆ ಸಂಪರ್ಕಿಸಿ. ನೀವು ನಮ್ಮ ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ, ನಾನು ಲಿಂಕ್ ಅನ್ನು ನಿಮಗೆ ಕಳಿಸಿಕೊಡ್ತೇನೆ. ಕೆಳಗಡೆ ವಾಟ್ಸ್ಆಪ್ ಲಿಂಕ್ ಇರುತ್ತೆ, ಸೊ ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು.